Power star Puneeth Rajkumar ಕೇವಲ ಅದ್ಭುತ ನಟ ಮಾತ್ರ ಅಲ್ಲ, ಉತ್ತಮ ಹಾಡುಗಾರಿಕೆಯನ್ನು ಮೈಗೂಡಿಸಿಕೊಂಡಿದ್ದಂತಹ ವ್ಯಕ್ತಿ. ತಮ್ಮ ಚಿತ್ರಗಳಿಗೆ ಮಾತ್ರವಲ್ಲದೆ ಬೇರೆ ಚಿತ್ರಗಳಿಗೂ ಕೂಡ ಹಾಡ್ತಾ ಇದ್ರು. ಹಾಗಾದರೆ ಆ ಹಾಡುಗಾರಿಕೆಯಿಂದ ಬಂದ ದುಡ್ಡನ್ನು ಏನು ಮಾಡ್ತಿದ್ರು ಗೊತ್ತೇ? ಆ ಸ್ಪೆಷಲ್ ವಿಚಾರದ ಬಗ್ಗೆಯೇ ಇವತ್ತಿನ video. Power star Puneeth Rajkumar cinema ಜರ್ನಿಯಲ್ಲಿ ಸಂಗೀತವು ವಿಶೇಷವಾಗಿಯೇ ಇದೆ. ಡಾಕ್ಟರ್ ರಾಜ್ಕುಮಾರ್ ರೀತಿಯೇ ಪುನೀತ್ ರವರು ಕೂಡ ಹಾಡುಗಾರಿಕೆಗೆ ಒತ್ತು ಕೊಟ್ಟಿದ್ದರು. ಸಿನಿಮಾಗಳಲ್ಲಿ ಅಭಿನಯಿಸುತ್ತಲೇ ಚಿತ್ರಗಳಲ್ಲಿಯೂ ಹಾಡುಗಾರಿಕೆಯನ್ನು ಮುಂದುವರಿಸುತ್ತಿದ್ದರು. ಹಾಗೆ ಪುನೀತ್ ಹಾಡಿರೋ ಹಾಡುಗಳು ಸೂಪರ್ ಹಿಟ್ ಕೂಡ ಆಗಿವೆ. ಹೆಚ್ಚಾಗಿ ಪುನೀತ್ ಅವರಿಂದ ನಾಯಕನ ಇಂಟ್ರಡಕ್ಷನ್ ಹಾಡುಗಳನ್ನೇ ಹಾಡಿಸ್ತಾ ಇದ್ರು. ಹಾಗಾಗಿಯೇ ಪುನೀತ್ ಅವರ ಧ್ವನಿಯಲ್ಲಿ ಒಳ್ಳೆ ಒಳ್ಳೆ ಹಾಡುಗಳೇ ಬಂದಿವೆ. ಹಾಗೆ ಹೊಸಬರ ಚಿತ್ರಗಳಿಗೂ ಅಪ್ಪು ಹಾಡಿರೋದು ಇದೆ. ಪುನೀತ್ ರಾಜ್ಕುಮಾರ್ ಬೇರೆ ಚಿತ್ರಗಳಿಗೆ ಹಾಡ್ತಾ ಇದ್ರಲ್ಲ, ಅದರಿಂದ ಬಂದ ದುಡ್ಡನ್ನು ಒಳ್ಳೆ ಕೆಲಸಕ್ಕೆ ಬಳಸ್ತಾ ಇದ್ರು. ಹಾಗಂತ ಇದನ್ನು ಎಲ್ಲರಿಗೂ ಹೇಳ್ತಾನೆ ಇರಲಿಲ್ಲ, ಸುಮ್ಮನೆ ತಮ್ಮ ಪಾಡಿಗೆ ತಾವು ಇದ್ದು ಬಿಡ್ತಾ ಇದ್ರು. ಹೌದು, ಮೈಸೂರಿನಲ್ಲಿ ಶಕ್ತಿಧಾಮವಿದೆ. ಈ ಒಂದು ಸಂಸ್ಥೆಗೇನೆ ಅಪ್ಪು ದುಡ್ಡು ಕೊಡ್ತಾ ಇದ್ದಿದ್ದು. ಹಾಡುಗಾರಿಕೆಯಿಂದ ಬಂದ ಎಲ್ಲ ದುಡ್ಡನ್ನು ಈ ಶಕ್ತಿಧಾಮಕ್ಕೆ ಕೊಡ್ತಾ ಇದ್ರು. ಅಪ್ಪು ಇರೋವರೆಗೂ ಆಡಿದ್ದಾರೆ. ಆಡಿದ ಎಲ್ಲ ದುಡ್ಡನ್ನು ಈ ಶಕ್ತಿಧಾಮಕ್ಕೆ ಕೊಡ್ತಾ ಇದ್ರು. ಹಾಗೆ ಸದ್ಯಕ್ಕೆ ಈ ಒಂದು ಸಂಸ್ಥೆಯ ಜವಾಬ್ದಾರಿಯನ್ನ ಗೀತಾ ಶಿವರಾಜ್ಕುಮಾರ್ ಅವರು ತೆಗೆದುಕೊಂಡಿದ್ದಾರೆ. ಪಾರ್ವತಮ್ಮ ರಾಜ್ಕುಮಾರ್ ಶುರು ಮಾಡಿರೋ ಈ ಸಂಸ್ಥೆಯಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳಿದ್ದಾರೆ. ಇವರಿಗೆ ಇಲ್ಲಿ ಒಳ್ಳೆ ಶಿಕ್ಷಣವೂ ಸಿಗುತ್ತಿದೆ. ಒಟ್ಟಾರೆ ಪುನೀತ್ ರಾಜ್ಕುಮಾರ್ ತಮ್ಮ ಹಾಡುಗಾರಿಕೆಯಿಂದ ಬಂದ ಅಷ್ಟು ದುಡ್ಡನ್ನ ಈ ಶಕ್ತಿಧಾಮಕ್ಕೆ ಕೊಡ್ತಾ ಇದ್ರು ಅಂತಲೇ ಹೇಳಬಹುದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. Thank you for watching.